ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ರಾಘು ಮತ್ತು ಝಾನ್ಸಿ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಸುಮಿತ್ರ ಅವ್ರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಅಮ್ಮ ಮಗಳ ಸಮಾಗಮವಾಯ್ತಾ, ಏನಾಯಿತು, ಏನು ಕತೆ, ತುಳಸಿ ಕತೆ ಏನಾಯಿತು, ಅಂತಿಮ ಸಂಚಿಕೆ ಅಂತ ಹೋಗ್ತದೆ ಈ ಒಂದು ಸೀರಿಯಲ್. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಝಾನ್ಸಿ ಜೊತೆ ನಡೆದಿರೋ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಝಾನ್ಸಿಗೆ ನೆನಪಿಲ್ದಿರೋ ವಿಷಯ, ಆಗ ನಡ್ಕೊಂಡಿದ್ದ ವಿಷಯ ಎಲ್ಲವನ್ನೂ ಕೂಡ ಹೇಳಿದಾಗ ಇಲ್ಲಿ ಝಾನ್ಸಿ ಬೇಜಾರು ಮಾಡ್ಕೋಬೇಡ ರಾಘು, ನನಗೇನೂ ಕೂಡ ಗೊತ್ತಿರಲಿಲ್ಲ, ಬೇಜಾರು ಮಾಡ್ಕೋಬೇಡಿ ಯಜಮಾನ್ರೆ ಅಂದಾಗ, ಅಯ್ಯೋ ನಿಮ್ದೇನಿದೆ ತಪ್ಪು ಮೇಡಮ್, ಇನ್ನು ಮುಂದೆ ಯಾವುದೇ ರೀತಿ ಯೋಚನೆ ಮಾಡಬೇಕಾಗಿಲ್ಲ, ಖಂಡಿತ ನಾವು ನೋಡೋ ದೃಷ್ಟಿ ಒಳ್ಳೇದಾಗಿತ್ತು ಅಂದಾಗ ಎಲ್ಲವೂ ಕೂಡ ಒಳ್ಳೇದೇ ಅನಿಸುತ್ತೆ, ನಾವು ನೋಡೋ ದೃಷ್ಟಿ ಕೆಟ್ಟದಾಗಿತ್ತು ಅಂದಾಗ ಖಂಡಿತ ಯಾವುದು ಕೂಡ ಸರಿ ಕಾಣಿಸೋದಿಲ್ಲ ನಮಗೆ, ಪ್ರಕೃತಿ ಯಾವತ್ತೂ ಕೂಡ ನಮ್ಮ ದೃಷ್ಟಿಕೋನದಲ್ಲಿರುತ್ತೆ ಅಂತಲೇ ಹೇಳ್ಬೋದು ಅಂತ ಹೇಳಿ ರಾಘು ಝಾನ್ಸಿ ಜೊತೆ ಮಾತನಾಡ್ತಾರೆ. ಜೊತೆಗೆ ಇನ್ನು ಮುಂದೆ ನಾವಿಬ್ಬರು ಕೂಡ ಮನೆಯವ್ರ ಜೊತೆ ಖುಷಿಯಾಗಿರೋಣ ಅಂತ ಕೂಡ ಮಾತನಾಡ್ಕೋತಾರೆ. ಇತ್ತ ಕಡೆ ತುಳಸಿ ಅವರು ಸಂಪತ್ ಕುಮಾರ್ ಅವ್ರ ಹತ್ರ ಹೋಗಿದ್ದೆ ಹೆದರಿಸಿ ಬೆದರಿಸಿ ಝಾನ್ಸಿ ಮತ್ತು ಪ್ರಣವ್ ಮದುವೆ ಮಾಡಿಸ್ಬೇಕು ಅಂತ ಟ್ರೈ ಮಾಡ್ತಾರೆ. ಇಷ್ಟು ದಿನ ಸಂಪತ್ ಕುಮಾರ್ ಅವರು ತುಳಸಿ ಮಾತಿಗೆ ಹೆದರ್ತಿದ್ರು ಬೆದರ್ತಿದ್ರು, ಆದರೆ ಈ ಬಾರಿ ಯಾವುದೇ ರೀತಿಯಲ್ಲೂ ಕೂಡ ಹೆದರಲೂ ಇಲ್ಲ ಬೆದರಲೂ ಇಲ್ಲ. ಝಾನ್ಸಿ ಮತ್ತು ಪ್ರಣವ್ ಮದುವೆ ಮಾಡಿಸ್ಬೇಕು ಅಂದ್ರೆ ನಾಳೆ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಆ ಒಂದು ಸಮಯದಲ್ಲಿ ನಾನು ರಾಘು ಮತ್ತು ಝಾನ್ಸಿಯನ್ನು ದೂರ ಮಾಡಬೇಕು ಅಂದ್ರೆ ನನ್ನ ಕಣ್ಮುಂದೆ ಸುಮಿತ್ರನ ತಂದು ನಿಲ್ಲಿಸಬೇಕು, ನಾನು ಸುಮಿತ್ರನ ನೋಡಬೇಕು, ನೀನೇನಾದರೂ ಕರ್ಕೊಂಡು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನೀನು ಹೇಳಿದಂತೆ ನಾನು ಕೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಹೇಳೇ ಬಿಡ್ತಾರೆ. ಇದರಿಂದ ತುಳಸಿ ಮತ್ತು ಪ್ರಣವ್ಗೆ ತಲೆ ಕೆಟ್ಟೋಗಿದೆ. ಇದ್ದಿದ್ರೆ ಸುಮಿತ್ರನ ಕರ್ಕೊಂಡು ಹೋಗ್ಬೋದಿತ್ತು ದೇವಸ್ಥಾನಕ್ಕೆ, ಆದರೆ ಸುಮಿತ್ರನೇ ನಮ್ಮ ಜೊತೆ ಇಲ್ಲ, ಈಗ ಏನು ಮಾಡೋದು ಅಂತ ತೋಚ್ತಾ ಇಲ್ಲ ಅಂತ ಹೇಳಿ ತುಳಸಿ ಮತ್ತು ಪ್ರಣವ್ ಮಾತನಾಡ್ಕೋತಿದ್ದಾರೆ. ಇತ್ತ ಕಡೆ ಏನು ಝಾನ್ಸಿಗೆ ಎಲ್ಲ ಪ್ರಜ್ಞೆ ಬಂದಿದ್ದಾರೆ. ರಾಘು ಮತ್ತು ಝಾನ್ಸಿ ಬಂದಾಗ್ತಾರೆ. ಹೇಗಾದ್ರೂ ಮಾಡಿ ಅದನ್ನು ತಡಿಬೇಕು, ಅದು ತಾತನಿಂದ ಮಾತ್ರ ಸಾಧ್ಯ ಅಂತ ಹೇಳಿ ತಾತನ ಲಾಕ್ ಮಾಡೋಕೆ ನೋಡ್ದ. ಆದರೆ ತಾತನೇ ನಿಂಗೆ ಚೆಕ್ಮೇಟ್ ಕೊಟ್ಟು ಚೆಕ್ಮೇಟ್ ಕೊಟ್ಬಿಟ್ರಲ್ಲಮ್ಮ, ಏನಮ್ಮ ಮಾಡೋದು ಈಗ, ಖಂಡಿತವಾಗ್ಲೂ ನಮಗೆಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಗಿದೆ ಅಂತ ಪ್ರಣವ್ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಪ್ಲ್ಯಾನ್ ಉಲ್ಟಾ ಆಗಬಾರ್ದು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ಸುಮಿತ್ರಾ ಇದ್ದಿದ್ರೆ ಹೇಗೋ ಕರ್ಕೊಂಡು ಬರ್ಬೋದಿತ್ತು, ನಮ್ಮ ಹತ್ರನೇ ಸುಮಿತ್ರಾ ಇಲ್ಲ, ಅವಳನ್ನ ಎಲ್ಲಿಂದ ಕರ್ಕೊಂಡು ಬರೋದು, ಹಾಗಂತ ಸುಮ್ಮನೆ ಕೂರಕ್ಕೆ ಆಗೋದಿಲ್ಲ ನಾವು ಅಂತ ತುಳಸಿ ಹೇಳಿದಾಗ ಈ ಕಡೆ ಪ್ರಣವ್ ಆಗಿದ್ರೆ ತಾತನೇ ದೇವಸ್ಥಾನಕ್ಕೆ ಬ ಬರ್ತಿರುವ ಹಾಗೆ ಮಾಡಿಬಿಟ್ರೆ ಎಲ್ಲ ಪ್ರಾಬ್ಲಮ್ ಕೂಡ ಸಾರ್ಟ್ ಔಟ್ ಆಗ್ಬಿಡುತ್ತೆ ಮ್ಯಾಮ್ ಅಂತ ಪ್ರಣವ್ ಹೇಳಿದಕ್ಕೆ ಏನು ಹೇಳಿದೆ ನೀನು, ತಾತನ ದೇವಸ್ಥಾನಕ್ಕೆ ಬರ್ತಿರೋ ಹಾಗೆ ಮಾಡೋದಾ? ತಾತ ಅಲ್ಲ, ರಾಘು ಮತ್ತು ಝಾನ್ಸಿನೇ ದೇವಸ್ಥಾನಕ್ಕೆ ಬರಲಿಲ್ಲ ಅಂದರೆ ಅವ್ರು ಅಂದ್ಕೊಂಡಿರೋದು ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾಮ್ ಮಾತಾಡ್ತಿದ್ಯಾ ಅಂದಾಗ, ಹೌದು ಪ್ರಣವ್, ಕೆಲವೊಮ್ಮೆ ಯುದ್ಧನ ಶಾಂತಿಯಿಂದ ಮಾಡಬೇಕಾಗತ್ತೆ, ಕೆಲವೊಮ್ಮೆ ಅಸ್ತ್ರಗಳನ್ನ ಹಿಡಿದು ಮಾಡಬೇಕಾಗತ್ತೆ, ಈಗಲೂ ಕೂಡ ನಾವು ಯುದ್ಧ ಮಾಡಲೇಬೇಕಾಗಿದೆ, ಹಾಗೆ ಸುಮ್ಮನೆ ಕುತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಇಲ್ಲಿ ತುಳಸಿ ರೌಡಿಗಳಿಗೆ ಕಾಲ್ ಮಾಡ್ತಾರೆ.
ಬೆಳಿಗ್ಗೆ ನೀವು ಯಾವ ಯಾರನ್ನೋ ಫಾಲೋ ಮಾಡಿ ಅಂತ ಹೇಳಿದ್ವಲ್ವಾ, ಇವಾಗ ನಾನು ನಿಮಗೆ ಅವನ ಅಡ್ರೆಸ್ ಕಳಿಸ್ತಾ ಇದ್ದೀನಿ, ಈಗಲೇ ಹೋಗಿದ್ದೆ ಅವರ ಮನೆ ಮೇಲೆ ದಾಳಿ ಮಾಡಬೇಕು. ಆ ರಾಘುಗೆ ಏನೇ ಆದರೂ ಪರವಾಗಿಲ್ಲ, ಆದರೆ ಝಾನ್ಸಿಗೆ ಯಾವುದೇ ರೀತಿ ಹೆಚ್ಚು ಕಡಿಮೆ ಆಗಬಾರ್ದು. ಮನೆಯಲ್ಲಿ ಯಾರೇ ಅಡ್ಡ ಬಂದರೂ ಕೂಡ ಯಾರನ್ನು ಕೂಡ ಉಳಿಸ್ಬಿಡಿ, ಅಟ್ಯಾಕ್ ಮಾಡಬಿಡಿ ಅಂತ ತುಳಸಿ ಅವರು ಹೇಳ್ತಾರೆ. ಇತ್ತ ಕಡೆ ರೌಡಿಗಳು ಕೂಡ ಸರಿ ಆಯಿತು ಅಂತ ಹೇಳಿ ತುಳಸಿ ಮಾತನ್ನ ಕಟ್ಕೊಂಡಿದ್ದ ಲೊಕೇಶನ್ ಕಡೆ ಹೋಗ್ತಿದ್ದಾರೆ. ಇತ್ತ ಕಡೆ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಡುಯೆಟ್ ಆಡ್ತಿದ್ದಾರೆ. ಡುಯೆಟ್ ಆಡ್ತಿದ್ದಾಗೆ ಇಬ್ಬರು ಕೂಡ ಖುಷಿ ಖುಷಿಯಿಂದ ಸಮಯ ಕಳೀತಿದ್ದಾರೆ. ಈ ಕಡೆ ಪಲ್ಲವಿ ಯೋಚನೆ ಮಾಡ್ತಾ ಕುಳಿತುಕೊಂಡಿರ್ತಾಳೆ. ಆ ಒಂದು ಜಾಗಕ್ಕೆ ಅಮ್ಮ ಬರ್ತಾರೆ. ಮಂಜುಳವರು ಬಂದಿದ್ದೆ, ಏನು ಯೋಚನೆ ಮಾಡ್ತಿದ್ಯಾ ಪಲ್ಲವಿ, ನಿನ್ನ ಬದುಕಿನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ, ಖಂಡಿತ ನಾನು ನನ್ನ ಬದುಕಿನ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಮ್ಮ. ಇವತ್ತೇನೋ ಒಂದು ರೀತಿ ನೆಮ್ಮದಿ ಅಂತ ಅನ್ನಿಸ್ತದೆ, ಮನಸ್ಸಿಗೆ ಹಗುರ ಆಗಿದೆ, ಮನಸ್ಸು ತಿಳಿಯಾಗಿದೆ ಅಂತ ಹೇಳಿದಾಗ ಯಾಕೆ ಏನು ಅಂತ ಗೊತ್ತಿದ್ಯಾ, ನಾವು ಮೊದಲೆಲ್ಲ ಸ್ವಾರ್ಥಿಗಳಾಗಿ ಯೋಚನೆ ಮಾಡ್ತಿದ್ವಿ, ಈಗ ಇಡೀ ಮನೆ ಖುಷಿಯಾಗಿರಬೇಕು, ಇಡೀ ಮನೆ ಸಂತೋಷವಾಗಿರಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ. ಅದಕ್ಕೆ ಇವತ್ತು ಮನೆಯಲ್ಲಿ ಒಳ್ಳೇದಾಗಿದೆ ಅಲ್ವಾ, ಅದಕ್ಕೆ ನಿನ್ನ ಮನಸ್ಸಿಗೂ ಕೂಡ ಹಿತ ಅಂತ ಅನ್ನಿಸ್ತಿದೆ. ಇದಕ್ಕೆ ಅಲ್ವಾ ಹೇಳಿ ಹೇಳೋದು, ಯಾವತ್ತೂ ಕೂಡ ಒಳ್ಳೆ ಮನಸ್ಸನ್ನ ಒಳ್ಳೆ ಮನಸ್ಸನ್ನು ಹೊಂದಿದ್ರೆ ನಮಗೆ ಖಂಡಿತವಾಗ್ಲೂ ಒಳ್ಳೇದಾಗತ್ತಾ ಅಂತ. ಈಗ ನೋಡು, ನಾವು ಯಾವಾಗಲೂ ಕೂಡ ರಾಘು ನಮಗೋಸ್ಕರ ಏನು ಬೇಕಿದ್ರು ಮಾಡ್ತಿದ್ದ, ಆದರೆ ನಾವು ಸ್ವಾರ್ಥಿಗಳಾಗಿದ್ವಿ. ರಾಘು ಯಾಕಿಷ್ಟೆಲ್ಲ ಮಾಡ್ತಿದ್ದಾನೆ, ಅವ್ನಿಗೆ ಏನು ಪ್ರಯೋಜನ ಇದೆ ಅಂತಿದ್ವಿ. ಆದರೆ ಇವಾಗ ಅರ್ಥ ಆಗ್ತದೆ, ನಾವು ಒಳ್ಳೆ ಮನಸ್ಸಿನಿಂದ ಒಳ್ಳೇದಾಗಲಿ ಅಂತ ಮಾಡಿದ್ರೆ ನಮ್ಮ ಮನಸ್ಸಿಗೆ ಎಷ್ಟು ಹಿತ ಅನಿಸುತ್ತೆ, ಮತ್ತೊಬ್ಬರು ಖುಷಿಗೆ ನಾವು ಕಾರಣ ಆದರೆ ಎಷ್ಟು ಖುಷಿ ಆಗುತ್ತೆ ಅಂತ. ಈಗ ನಮಗೂ ಕೂಡ ಅದೇ ಆಗ್ತಿರೋದು. ಒಳ್ಳೇದು ಮಾಡಿದವ್ರಿಗೆ ಯಾವತ್ತೂ ಕೂಡ ಒಳ್ಳೇದೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಕೆಟ್ಟದ್ದು ಆಗೋದಿಲ್ಲ ಅಂತ ಹೇಳಿ ಇಬ್ಬರು ಕೂಡ ಮಾತನಾಡ್ಕೋತಾರೆ. ನಂತರ ನೋಡು ಪಲ್ಲವಿ, ನೀನು ತುಂಬ ಒಳ್ಳೆಯವಳು, ಒಳ್ಳೇದಾಗಿ ಯೋಚನೆ ಮಾಡ್ತೀಯ, ಖಂಡಿತ ನಿನಗೂ ಕೂಡ ಒಳ್ಳೇದಾಗತ್ತೆ ಆದಷ್ಟು ಬೇಗ ಅಂತ ಅಮ್ಮ ಪಲ್ಲವಿಗೆ ಸಮಾಧಾನವನ್ನು ಮಾಡ್ತಾರೆ. ತದನಂತರ ಇತ್ತ ಕಡೆ ದೇವಸ್ಥಾನಕ್ಕೆ ಸುಮಿತ್ರ ಅವರು ಬಂದಿದ್ದಾರೆ. ಸುಮಿತ್ರ ಅವರು, ದೇವ್ರೆ ನನ್ನ ಮಕ್ಕಳನ್ನ ಆದಷ್ಟು ಬೇಗ ನನ್ನ ಕಣ್ಮುಂದೆ ತಾರಪ್ಪ ಅಂತ ಹೇಳಿ ಕೇಳ್ಕೊತಾರೆ. ನಂತರ ಪುರೋಹಿತರು, ಏನಮ್ಮ ಇಷ್ಟೊಂದು ಸುರ್ಕ್ ಹೋಗಿದ್ರ, ಏನಾಯಿತು, ಯಾಕೆ ಇಲ್ಲಿ ತನಕ ಇಷ್ಟೊತ್ತು ಸರಿ ರಾತ್ರಿ ಬಂದಿರೋದು ಅಂದಾಗ ನನಗೆ ಎಲ್ಲಿ ಹೋಗಬೇಕು ಅನ್ನೋ ದಾರಿ ಕಾಣಿಸ್ಲಿಲ್ಲ, ಅದೇ ಕಾರಣಕ್ಕೆ ದೇವಸ್ಥಾನಕ್ಕೆ ನಾನು ಬಂದೆ. ಇವತ್ತು ಒಂದಿನ ರಾತ್ರಿ ನಾನು ಇಲ್ಲಿ ಉಳ್ಕೋಬಹುದಾ ಅಂತ ಕೇಳಿದಾಗ, ಖಂಡಿತ ಅಮ್ಮ, ದೇವರು ಹಾಗೇನೆ ನಮಗೆ ಯಾವುದೇ ರೀತಿ ದಾರಿ ಕಾಣಿಸ್ತಾ ಇದ್ದಾಗ ಅವನೇ ಒಂದು ದಾರಿ ತೋರಿಸ್ತಾನೆ. ಅದೇ ರೀತಿ ನಿಮಗೆ ದೇವಸ್ಥಾನದ ಹಾದಿಯನ್ನು ತೋರಿಸಿದ್ದಾನೆ. ದೇವರು ನಿಮ್ಮ ನಿಮ್ಮನ್ನು ಇಲ್ಲಿ ತನಕ ಕರೆಸ್ಕೊಂಡಿದ್ದಾನೆ ಅಂದರೆ ಖಂಡಿತವಾಗ್ಲೂ ಕೂಡ ದೇವರು ಕೃಪಕಟಾಕ್ಷ ನಿಮ್ಮ ಮೇಲಿದೆ. ಖಂಡಿತ ದೇವರು ನಿಮಗೆ ಒಳ್ಳೇದು ಮಾಡೇ ಮಾಡ್ತಾನೆ. ನೀವೇನು ಅಂದ್ಕೊಂಡಿದ್ರು ಎಲ್ಲವೂ ಕೂಡ ಒಳ್ಳೇದಾಗೆ ಆಗತ್ತೆ ಅಂತ ಹೇಳಿ ಸುಮಿತ್ರ ಅವರನ್ನು ಅಲ್ಲೇ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಪುರೋಹಿತರು. ತದನಂತರ ಇಲ್ಲಿ ರೌಡಿಗಳು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಗೆ ಬಾ ಬೀಗ ಹಾಕಿದ ಬೀಗ ಹಾಕಿರುವುದು ನೋಡಿದ್ದೆ ಕಲ್ಲಿಂದ ಹೊಡೆದು ಮನೆಗೆ ನುಗ್ತಾರೆ ರೌಡಿಗಳು. ನುಗ್ಗಿದ್ದೆ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಯಾರು ಕೂಡ ಕಾಣಿಸ್ತಿಲ್ಲ. ಆಗ ತುಳಸಿಗೆ ಕಾಲ್ ಮಾಡ್ತಾರೆ. ಮೇಡಮ್, ನೀವು ಹೇಳಿದ ಜಾಗಕ್ಕೆ ಬಂದ್ವಿ, ಯಾರು ಕೂಡ ಇಲ್ಲ ಅಂತ ಹೇಳ್ತಾರೆ. ತುಳಸಿ ತಲೆ ಕೆಟ್ಟು ಹೋಗುತ್ತೆ. ಇತ್ತ ಕಡೆ ರಾಘು ಮನೆಯವರೆಲ್ಲ ಏನಾದರೂ ಅಂದ್ಕೊಂಡ್ರೆ ರಾಘು ಮತ್ತು ಝಾನ್ಸಿ ಎಲ್ಲರನ್ನೂ ಕೂಡ ಕರ್ಕೊಂಡು ತರುಣ್ ಮನೆಗೆ ಬಂದಿದ್ದಾರೆ. ಮನೆಯವರೆಲ್ಲ ಏನಿದು ಹೇಳ್ದೆ ಕೇಳ್ದೆ ನಮ್ಮನ್ನೆಲ್ಲ ಯಾಕೆ ತರುಣ್ ಮನೆಗೆ ಕರ್ಕೊಂಡು ಬಂದಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ನಿಮಗೆ ಗೊತ್ತಿದೆಯಾ, ನಮ್ಮ ಹಿಂದೆ ನಾನು ಮತ್ತು ಝಾನ್ಸಿ ಮೇಡಮ್ ಒಂದಾಗಬಾರ್ದು ಅಂತ ಸಾಕಷ್ಟು ಜನ ಪಿತೂರಿ ಮಾಡ್ತಿದ್ದಾರೆ. ಯಾವುದೋ ಕಾರಣದ ಕೈ ಕೆಲಸ ಮಾಡ್ತದ ಅವರು. ಖಂಡಿತವಾಗ್ಲೂ ನಾನು ಮತ್ತು ಝಾನ್ಸಿ ಒಂದಾಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮನೆ ಮೇಲೆ ಅಟ್ಯಾಕ್ ಮಾಡಿಸೋ ಚಾನ್ಸಸ್ ಜಾಸ್ತಿ ಇದೆ. ಅದೇ ಕಾರಣಕ್ಕೆ ಅವರು ಅಟ್ಯಾಕ್ ಮಾಡಿಸೋದಕ್ಕೂ ಮೊದಲೇ ನಾವೇ ಎಚ್ಚೆತ್ಕೊಂಡು ಅವ್ರಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ಬೇಕಾಗಿದೆ. ಇವತ್ತು ನಾನು ಹಿಂದೆಯಿಂದನೇ ಆಟ ಆಡಬೇಕಾಗಿದೆ, ಅವ್ರಿಗೆ ಯಾರು ಅನ್ನೋದನ್ನು ತಿಳ್ಕೊಬೇಕಾಗಿದೆ. ಅದೇ ಕಾರಣಕ್ಕೆ ಈ ರೀತಿಯಾಗಿ ಮಾಡಿರೋದು. ಖಂಡಿತವಾಗ್ಲೂ ಇವಾಗ ಅವರ ಉದ್ದೇಶ ಫುಲ್ಫಿಲ್ ಆಗಿರೋದಿಲ್ಲ, ಅವ್ರಿಗೆ ಸೋಲಾಗಿರತ್ತೆ, ನಿರಾಸೆ ಆಗಿರತ್ತೆ ಅಂತ ಹೇಳಿ ಹೇಳ್ತಿದ್ದಾನೆ ರಾಘು. ಇದರಿಂದಾಗಿ ಹೌದು, ಅವ್ರಿಗೆ ಸರಿಯಾಗಿ ಚಳ್ಳೆ ಹಣ್ಣನ್ನು ತಿನ್ನಿಸ್ಬೇಕು, ಎಲ್ಲ ಕೂಡ ಒಳ್ಳೇದಾದರೆ ಸಾಕು ಅಂತ ಮನೆಯವರು ಕೂಡ ಹೇಳ್ತಾರೆ. ನಂತರ ಬೆಳಿಗ್ಗೆ ಆಗತ್ತೆ, ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ರೆಡಿ ಆಗಿದ್ದಾರೆ. ಇಬ್ರಿಗೂ ಕೂಡ ಒಳ್ಳೇದಾಗಲೇ, ಖಂಡಿತವಾಗ್ಲೂ ಇನ್ನು ಮುಂದೆ ನೀವಿಬ್ಬರು ಚೆನ್ನಾಗಿರ್ಬೇಕು, ಇವತ್ತೇ ಒಳ್ಳೆ ಮುಹೂರ್ತ ಇದೆ, ನೀವು ಮನೆಗೆ ಬರ್ತಿದ್ದಾಗೆ ನಿಮ್ಮಿಬ್ರಿಗೂ ಫಸ್ಟ್ ನೈಟ್ ಅಂತ ಮನೆಯವರು ಹೇಳ್ತಾರೆ. ಈ ಕಡೆ ಝಾನ್ಸಿ ನಾಚಿ ನೀರಾಗ್ತಿದ್ದಾರೆ. ಈ ಕಡೆ ರಾಘು ಈ ತಾಳಿಯನ್ನು ಇವತ್ತು ಝಾನ್ಸಿ ಮೇಡಮ್ ಕುತ್ತಿಗೆಗೆ ಕಟ್ಟುವುದೇ ಅಂತ ಹೇಳಿ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಆಲ್ರೆಡಿ ಸಂಪತ್ ಕುಮಾರ್ ಅವರು, ತುಳಸಿ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ಸುಮಿತ್ರ ಅವರು ಕೂಡ ಅಲ್ಲೇ ಇದ್ದಾರೆ. ಇಲ್ಲಿ ಸಂಪತ್ ಕುಮಾರ್ ಅವರು ದೇವಸ್ಥಾನದ ಮುಂದೆ ದೇವರ ಮುಂದೆ ನಿಂತ್ಕೊಂಡು, ದೇವ್ರ ನನ್ನ ಸೊಸೆಗೆ ಯಾವುದೇ ರೀತಿ ತೊಂದರೆ ಆಗದೆ ನನ್ನ ಕಣ್ಮುಂದೆ ಬರುವ ಹಾಗೆ ಮಾಡಪ್ಪ, ಝಾನ್ಸಿ ಮತ್ತು ರಾಘು ಒಂದಾಗಬೇಕು, ಆ ತುಳಸಿಗೆ ಪಾಠ ಕಲಿಸ್ಬೇಕು, ಪಾಠ ಕಲಿಬೇಕು, ಆ ರೀತಿಯಾಗಿ ಮಾಡು ತಂದೆ ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಇಲ್ಲಿ ಸಂಪತ್ ಕುಮಾರ್ ಅವರ ಹಿಂದೆನೇ ಬರ್ತಿದ್ದಾರೆ ಸುಮಿತ್ರಾ ಅವರು. ಆದರೆ ಇಲ್ಲಿ ಸಂಪತ್ ಕುಮಾರ್ ಅವರು ನೋಡಿಲ್ಲ. ಇತ್ತ ಕಡೆ ಝಾನ್ಸಿ ಮತ್ತು ರಾಘು ಬರ್ತಾರೆ. ಝಾನ್ಸಿಗೆಲ್ಲ ಪ್ರಜ್ಞೆ ಬಂದಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಸಂಪತ್ ಕುಮಾರ್ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇದರ ನಡುವೆ ತರುಣ ಮತ್ತು ರಾಯ್ ಇಬ್ಬರು ಕೂಡ ಟ್ಯಾಬ್ಲೆಟ್ ತೊಗೊಂಡು ಬರ್ತಿದ್ದಾರೆ. ಇದರ ನಡುವೆ ಘಂಟೆ ಸದ್ದು ಝಾನ್ಸಿ ಕಿವಿಗೆ ಬೀಳುತ್ತೆ. ಬಟ್ ಇನ್ನೂ ಕೂಡ ಟ್ಯಾಬ್ಲೆಟ್ ಕೊಟ್ಟಿರುವುದಿಲ್ಲ. ಇದರ ನಡುವೆ ಝಾನ್ಸಿಗೆ ಬಂದಂಥ ನೆನಪು ಎಲ್ಲವೂ ಕೂಡ ಮರೆಯಾಗ್ಬಿಡುತ್ತೆ. ಕೊನೆಗೂ ಇನ್ನೇನು ತಾಳಿ ಕಟ್ಟುವ ಸಮಯಕ್ಕೆ ಝಾನ್ಸಿ ರಾಘು ವಿರುದ್ಧ ತಿರುಗಿ ಬಿದ್ದಾಳ. ಇದರ ನಡುವೆ ಸುಮಿತ್ರಾ ಅವರು ಎಂಟ್ರಿ ಆಗಿದ್ದಾರೆ. ಸುಮಿತ್ರಾ ಮತ್ತು ಝಾನ್ಸಿ ಒಂದಾಗಿದ್ದಾಯ್ತು. ಹೆತ್ತ ಮನೆಗೆ ಇಷ್ಟೆಲ್ಲ ತೊಂದರೆ ಕೊಟ್ಟ ತುಳಸಿಯ ಕೀಳ್ಕತ್ತಂ ನಾಟಕ ಬಂದಂತಾನೆ ಹೇಳ್ಬೋದು. ಹಾಗಾದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.